ನಡೀತಿರೋ ಕೋಮು ಗಲಭೆಗಳು ಇಷ್ಟ ಆಗ್ತಾ ಇಲ್ಲ. ಸಿ ಎ ತಗೊಂಡು ಬಂದಿದ್ರಿ, ಸಿ ಎ ಓಕೆ, ಅದು ಇನ್ನೊಂದು ಒಂದು ಧರ್ಮನ ಯಾಕೆ ನಿಲ್ಲಿಸ್ತೀರಿ ಅದ್ರೊಳಗೆ?
ಎಲ್ಲಿ ಸರ್ ಸಿ ಎ ಒಳಗೆ ಧರ್ಮ ಇಲ್ಲ ಇಲ್ಲ.
ಮುಸ್ಲಿಮ್ರಿಗೆ ಎಲ್ಲಿ ಹೇಳ್ತಿದ್ದೀನಿ ಒಂದ್ಸಲ ಓದಿ.
ನಾನು ಹೇಳ್ತೀನಿ ಸರ್. ಇಲ್ಲ ಸರ್, ನಾನು ನಾನು ಡ್ರಾಫ್ಟ್ ಓದಿದ್ದೀನಿ ಸರ್. ಸಿ ಎ ಏನ್ ಹೇಳುತ್ತೆ ಸರ್?
ಹಿಂದೂಸು ಜೈನರು ಈ ತರದ್ ಬಿಟ್ರೆ ಬಿಟ್ರೆ ಮುಸ್ಲಿಮರಿಗೆ ಇಲ್ಲ, ಬೇರೆ ಧರ್ಮದವ್ರಿಗಿಲ್ಲ.
ಸರ್, ಅಲ್ಲಿರುವ ಧರ್ಮ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು ಅಂದ್ರೆ ಅದು ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಬೇರೆ ಬೇರೆ ನೇಪಾಳ ಆಗಿರ್ಬೋದು.
ಭಾರತದ ಸಂವಿಧಾನದಲ್ಲಿ ಧರ್ಮದ ಉಲ್ಲೇಖ ಬರಬಾರ್ದು, ಧರ್ಮದ ಉಲ್ಲೇಖ ಬರಬಾರ್ದ್ರಿ.
ಇಲ್ಲ ಸರ್, ಇಲ್ಲ ಸರ್, ನಾನು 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 ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್. ಸಿ ಎ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್, ಸಿಂಪಲ್ ಸರ್. ಈ ಈ ದೇಶದ ಸಂಬಂಧಪಟ್ಟಿದ್ದೆ ಅಲ್ಲ ಅದು.
ಇದೇ ರೀ ಅದ್ರಲ್ಲಿ
ಧಾರ್ಮಿಕ ಇಲ್ಲ ಸರ್, ಇಲ್ಲ. ನಾನು ಪ್ರೂವ್ ಮಾಡಬಲ್ಲೆ, ನಾನು ಪ್ರೂವ್ ಮಾಡಬಲ್ಲೆ.
ತೆಗಿ ತೆಗಿ ತೆಗಿ.
ನಾನು ಓದಿದ್ದೀನಿ ಸರ್, ಫುಲ್ ಡ್ರಾಫ್ಟ್ ಓದಿದ್ದೀನಿ
Thank you.
ಅದಕ್ಕೆಲ್ಲ ತಲೆ ಬೇಕು ಸರ್, ತಲೆ.
ಏನೋ ತಲೆ ಇಲ್ಲಿ ತೋರಿಸ್ತಾ ಇದ್ದಾನೆ ಅವನು.
ಸರ್. ಬಂದು ಅರೆಸ್ಟ್ ಮಾಡೋದ್ರೆ ಸರ್.
ರೇ ನಿಮ್ ನಿಮ್ ನಿಮ್ಮವ್ರುಗಳ ಕತೆ ಗೊತ್ತಿಲ್ವೇನ್ರಿ ನಿಮ್ಗೆ? ನಿಮ್ಗೆ ಇದೇ ದೊಡ್ಡದ್ರಿ ನಿಮ್ಗೆ.
ಸರ್ ಇವಾಗ ಈಗ ನನ್ನ
ನಿಮ್ಗೆ ಮುಸ್ಲಿಮು ಪಾಕಿಸ್ತಾನ ಬಿಟ್ಟು ಬೇರೆ ಏನಾದ್ರು ಗೊತ್ತಿದ್ರೆ ಹೇಳಿ ನಮ್ಗೆ.
ಇದೆ ಸರ್ ಅಭಿವೃದ್ಧಿ, ಯಾಕೆ ಗೊತ್ತಿಲ್ಲ ಸರ್?
ಏನು ಇಲ್ಲ, ಅಭಿವೃದ್ಧಿ ಜೀರೋ.
ಈಗ ನಾ ಫಸ್ಟ್ ಆಫ್ ಆಲ್ ನಾನು ನಾನೊಬ್ಬ ನಾನೊಬ್ಬ ಪತ್ರಕರ್ತನಾಗಿ ನಿಮ್ಮ ಪ್ರಶ್ನೆ ಮಾಡ್ತೀನಿ.
ನೀವು ಪತ್ರಕರ್ತ ಅಲ್ಲ,
Emotional damage.
ಹೆಂಗೆ ಸರ್ ಅದು?
ನೀವು ನೀವು ಕೇಳೋ ಪ್ರಶ್ನೆ, ನನ್ನನ್ನು ಪ್ರಶ್ನೆ ಮಾಡಿದ್ರೆ ನೀವು ಆ ಪ್ರಶ್ನೆಗಳ ಇಂಟೆನ್ಷನ್ ಅರ್ಥ ಆಗೋಯ್ತು ನನಗೆ.
ನಿಮ್ಮನ್ನು ಪ್ರಶ್ನೆ ಮಾಡಿದ ತಕ್ಷಣ ನಾನು ಪತ್ರಕರ್ತ ಅಲ್ಲ ಅಂತಂದ್ರೆ ಹೆಂಗಾಗುತ್ತೆ ಸರ್? ಸರ್, ನೀವು ಹೇಳಿದ್ದನ್ನೇ ಸರಿ ಅಂತ ನಾನು ಒಪ್ಕೊಂಡ್ರೆ ಮಾತ್ರ ಪತ್ರಕರ್ತ ಹೇಗಾಗ್ತೀನಿ ಸರ್?
ಹಂಗಲ್ಲ ಗುರುಗಳೇ, ನಾನು ಹೇಳಿದ್ ಸರಿ, ನೀವು ಒಪ್ಕೊಳ್ಳೋ ಅವಶ್ಯಕತೆ ಇಲ್ಲ. You are ill informed or you are trying to ಇದನ್ನ ತಿರುಚಿಬಿಟ್ಟು ಪ್ರಶ್ನೆ ಕೇಳ್ತಿದ್ದೀರಿ, ಅದಕ್ಕೆ ಉತ್ತರ ಎಲ್ಲ ಕೊಡಬಾರ್ದು ನಾವು.
ಇಲ್ಲ ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ, ನೀವು ಅದನ್ನು ತಿರುಚಿದಂತೆ ನಿಮ್ಗೆ ಕಾಣ್ತಾ ಇದೆ.
ಫ್ಯಾಕ್ಟ್ ಅಲ್ಲ, ಸರಿ, ಫ್ಯಾಕ್ಟ್ ಅಲ್ಲ, ಇದು ಜನರ ಮುಂದೆ ಇರಲಿ. ಅದರಲ್ಲಿ ಒಂದು ಧರ್ಮ ಬೇಡ ಅಂತ ಹೇಳಿದಾರೆ, ಇಷ್ಟು ಈ ಧರ್ಮಗಳು ಮಾತ್ರ ಹೇಳಿದಾರೆ ಇಲ್ವಾ ಅಂತ ಜನ ಚೆಕ್ ಮಾಡ್ಕೊಳ್ತಾರೆ.
ಹೌದು ಸರ್, ನಾನು ಈಗಲೂ ಅದಕ್ಕೆ ಅಲ್ಲ, ನಾನು ಈಗಲೂ ಹೇಳ್ತೀನಿ, ಧಾರ್ಮಿಕ ಅಲ್ಪಸಂಖ್ಯಾತರು ಯಾವ
ನೀವು ಬದ್ಧರಾಗಿರಿ, ನಾನು ಬದ್ಧನಾಗಿರ್ತೀನಿ, ನೋಡಿದವ್ರು ಒಪ್ಕೊಳ್ತಾರಲ್ಲ.
ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ಗೆ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ಗೆ.
ಎಸ್ ಇಲ್ಲ ಸರ್, ಪಕ್ಷ ಇಲ್ಲ ಸರ್, ಇಲ್ಲ ಸರ್, ನಾನು ಪಕ್ಷದವ್ರು ನಾನು ಮಾತಾಡ್ಬೇಕಾದ ಅವಶ್ಯಕತೆ ಇಲ್ಲ ಸರ್.
ನೀವು ಆ ಪಕ್ಷದವರಾಗಿರ್ಬೋದು, ನಿಮ್ಗೆ ಅದನ್ನ ಜನರೆಲ್ಲ ಗೊತ್ತಾಗೋ ಗೊತ್ತಾಗೋಯ್ತು ಸ್ವಾಮಿ. ನನ್ ನನಗೆ ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು.
ಇವಾಗ ನಾನು ಅದು ಹೇಳ್ತಾ ಇದ್ದೀನಿ, ನಾನ್ ಫ್ಯಾಕ್ಟ್ಸ್ ನಾನ್ ಫ್ಯಾಕ್ಟ್ಸ್ ಹೇಳಿದಾಗ ನಾನ್ ಫ್ಯಾಕ್ಟ್ಸ್ ಹೇಳಿದಾಗ ನೀವು ನನ್ನನ್ನು ಪಕ್ಷಕ್ಕೆ, ಹೌದು ಸರ್, ನಾನ್ ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ.
ಇಲ್ಲ, ನನಗೆ ಅರ್ಥ ಆಗೋಯ್ತು. ನೀವು ನೀವು ಎಲ್ಲಿಂದ ಬರ್ತೀವಿ ಅಂತ ಅರ್ಥ ಆಗತ್ತೆ. ನಾನು ನಿಮ್ಮ ಮತ ನಕ್ಕೊಂಡೆ, ಅದು ಫ್ಯಾಕ್ಟ್ ಅಲ್ಲ ಅಂತಿದ್ದೀನಿ ನಾನು.
ಥೂ ನನ್ನ ಮಗನೇ, ನೀವೊಂದ್ ಕೆಲಸ ಮಾಡ್ರ, ಎರಡ್ ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು ಒಂಬತ್ತು ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ನಾನ್ ಪಕ್ಷ ನೀವು ನನ್ನ ಪಕ್ಷಕ್ಕೆ ಸೇರಿಸ್ಬಿಟ್ರೆ ನೀವು ಹೇಳ್ತಾ ಇರೋದು ಅಷ್ಟೇ, ನಾನು ಕೇಳಬಾರ್ದಾ?
ಹೌದು, ಕೇಳೋರ್ಗೆ ಗೊತ್ತಾಗ್ಬಿಟ್ಟಿದೆ ಯಾವ್ದು ಯಾವ ಪಕ್ಷ ಅಂತ.
ಅದೇ ಸರ್, ಅದೇ ನಾನು I am just asking sir.
ನಾನು ಜನದ ಪಕ್ಷ, ನೀವು ಒಂದು ಪಕ್ಷ.
ಇಲ್ಲ ಸರ್, ಇಲ್ಲ, ನಾನು ನಾನು ಈ ದೇಶದ ಪ್ರಜೆಯಾಗಿ ಪ್ರಶ್ನೆ ಮಾಡ್ತೀನಿ.
ಸಾರಿ, ನಾನು ಜನರ ಪಕ್ಷ, ಜನದ ಪ್ರಜೆ, ಜನರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಒಂದು ಪಕ್ಷ.
ಎಸ್ ಸರ್, ಇಲ್ಲ ಸರ್, ಏನು ಸರ್, ಈಗ ನಿಮ್ಮನ್ನು ಹಾಗೆ ಹೇಳ್ತಾರೆ.
I know C A ಎಲ್ಲ ಇದೀವಿ, ಈಗ ಮಾತಾಡಿದ ತಕ್ಷಣ ಗೊತ್ತಾಗೋಯ್ತು.
ಇಲ್ಲ ಸರ್, ಸಿ ಅಲ್ಲ, ಸಿ ಎ ವಿಚಾರದಲ್ಲಿ ನಾನು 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 ಓದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಸರ್.
ನೀವು ಓದಿ ಅರ್ಧ ಓದಿರ್ತೀರಿ.
ಇಲ್ಲ ಸರ್, ಫುಲ್ ಓದಿದ್ದೀನಿ, ಡ್ರಾಫ್ಟ್ ಓದ್ ಸರ್. ನಾನು ನಾನು ಸಿ ಎ ಪರವಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ.
Sorry sir, you are misinformed, you are misinformed, ಮುಗೀತು.
ಇಲ್ಲ sir, no no, I am not, I am not, I am not sir.
You are misinformed. Yes yes.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
India, Pakistan, Bangladesh ಅಲ್ರಿ, ಮನುಷ್ಯರ ಬಗ್ಗೆ ಮಾತಾಡ್ರಿ, ಮಾನವೀಯತೆ ಬಗ್ಗೆ ಮಾತಾಡ್ರಿ,
ಸರ್, ಎಲ್ಲವೂ ಎಲ್ಲವೂ ಅದ್ರಲ್ಲಿ ಸರ್ ಸರ್ ಮಾನವೀಯತೆ ಒಂದೇ ಮ್ಯಾಟರ್ ಆಗಲ್ವಲ್ಲ ಸರ್ ದೇಶದ ಅಭಿವೃದ್ಧಿಯಲ್ಲಿ ಸರ್.
ಮಾನವೀಯತೆ ಬಗ್ಗೆ ಮಾತಾಡ್ರಿ. ಅದೊಂದೇ ಮ್ಯಾಟ್ರು ಈ ಪ್ರಪಂಚಕ್ಕೆ.
ಹಾಗಾದ್ರೆ ಈಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ತಪ್ಪು ರೀ, ತಪ್ಪು.
ತಪ್ಪು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ. ಜಾತಿ ಧರ್ಮ ಭಾಷೆ ಅನ್ಕೊಂಡು ಹೊಡ್ದಾಡಿ ಹೊಡ್ದಾಡಿ ಸಾಯ್ತಾ ಇರ್ತಾರೆ. ಥೂ ನನ್ನ ಮಕ್ಳ.
ಕೂಗ್ಬಾರ್ದು.
ಬಟ್ ನೀವೇನು ಮಾತಾಡ್ಲಿಲ್ಲ.
ಕೂಗಿಲ್ಲ ರೀ ಅವರು.
ಸರ್. ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಗವರ್ಮೆಂಟ್ ಅರೆಸ್ಟ್ ಮಾಡ್ತು.
ಸುಮ್ನೆ ಸುಮ್ನೆ ನೋಡಿ, ಈ ದೇಶದಲ್ಲಿ ನಿಮ್ ಪಕ್ಷದವ್ರು ಇದಾರಲ್ಲ, ಅವ್ರಿಗೆ ಕೆಲವರು clear, we are clear, okay.
ನನ್ನ ಪಕ್ಷ
ಕೆಲವ್ರಿಗೆ ಈ ಆಳೋ ಪಕ್ಷದವ್ರಿಗೆ ಏನ್ ಕೇಳಿಸ್ಕೋಬೇಕು ಅಷ್ಟನ್ನ ಮಾತ್ರ ಕೇಳಿಸ್ಕೊಳ್ಳೋದು ಬಹಳ ಹಳೆ ರೂಢಿ, ಬಹಳ ಹಳೆ ರೂಢಿ.
ಸರಿ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿ F S L report ತಪ್ಪ?
F S L ರಿಪೋರ್ಟ್ ನಿಮ್ಮವ್ರು ಕ್ರಿಯೇಟ್ ಮಾಡಿದ್ರಿ.
ಇಲ್ಲ ಸರ್, ಸರ್ಕಾರ ಅರೆಸ್ಟ್ ಮಾಡ್ತು ಮೂರ್ ಜನರನ್ನ.
ಹಳೆ ರೂಢಿ, ಹಳೆ ರೂಢಿ.
ಮೂರ್ ಜನರನ್ನ ಸರ್ಕಾರ ಅರೆಸ್ಟ್ ಮಾಡ್ತು ಸರ್.
ನಿಮ್ ಪಕ್ಷದವ್ರು ಇದಾರಲ್ಲ, ಕೇಳಿಸಿದ್ದಂತ ತಿರ್ಚೋದು ನಿಮ್ ರೂಢಿ.
ಮೂರು ಜನರನ್ನ ಸರ್ಕಾರ ಅರೆಸ್ಟ್ ಮಾಡ್ತು.
ನೋಡಿ, ನೀವು ನಿಮ್ ಪಕ್ಷದಿಂದ ಮಾತಾಡ್ತಿದ್ದೀರಿ, so I am not sure about what you are.